में मेरी बेटी चली गई, हमको अफसोस है।
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಮ್ಮ ಉತ್ತರ ಪ್ರದೇಶದ ಕಾನ್ಪುರ್ ಜಿಲ್ಲೆಯ ಬರ್ರಾ ಎಂಬ ಗ್ರಾಮದಲ್ಲಿ ಪೊಲೀಸರು ಒಂದು ಕೇಸನ್ನು ಸಾಲ್ವ್ ಮಾಡಿದ್ದಾರೆ. ಈ ಕೇಸನ್ನು ನೀವು ಕೂಡ ಕೇಳಿದರೆ ನೀವು ಯಾವುದಾದ್ರೂ ಒಂದು ಸಿನಿಮಾ ಕಥೆಯನ್ನು ಕೇಳ್ತಾ ಇದ್ದೀರಾ ಅನಿಸುತ್ತೆ. ಶಾರುಖ್ ಖಾನ್ ಅವರ ಒಂದು ನಟನೆಯಲ್ಲಿ ಈ ರೀತಿಯದ್ದೇ ಒಂದು ದೃಶ್ಯವಿದೆ. ಆ ದೃಶ್ಯದಲ್ಲಿ ಶಾರುಖ್ ಖಾನ್ ಒಬ್ಬ ಹುಡುಗಿಯನ್ನು ಕೊಲೆ ಮಾಡಿ ಒಂದು ಸೂಟ್ ಕೇಸ್ ಬ್ಯಾಗ್ನಲ್ಲಿ ತುಂಬಿ ನೀರಿಗೆ ಎಸಿತಾನೆ. ಸೊ ಅಂತಹದೇ ಒಂದು ದೃಶ್ಯ ಮತ್ತು ಅಂತಹದೇ ಒಂದು ಸ್ಟೋರಿ ನಮ್ಮ ಉತ್ತರ ಪ್ರದೇಶದ ಕಾನ್ಪುರ್ ಜಿಲ್ಲೆಯ ಬರ್ರಾ ಎಂಬ ಗ್ರಾಮದಲ್ಲಿ ನಡೆದಿದೆ. ಸೊ ಈ ಕೇಸನ್ನು ನಾವಿಂದು ಸ್ಟಡಿ ಮಾಡೋಣ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಈ ದೃಶ್ಯದಲ್ಲಿ ನೋಡ್ತಿರುವ ಹುಡುಗಿಯ ಹೆಸರು ಆಕಾಂಕ್ಷ. ಈಕೆಯ ವಯಸ್ಸು ಇಪ್ಪತ್ತು. ಇವಳು ಕಾನ್ಪುರ್ ಜಿಲ್ಲೆಯಲ್ಲಿ ಬರ್ರಾ ಎಂಬ ವಿಲೇಜ್ನಲ್ಲಿ ಒಂದು ರೆಸ್ಟೋರೆಂಟ್ನಲ್ಲಿ ಕೆಲಸವನ್ನು ಮಾಡ್ತಿರ್ತಾಳೆ. ಹೀಗೆ ರೆಸ್ಟೋರೆಂಟ್ನಲ್ಲಿ ಕೆಲಸ ಮಾಡುತ್ತಾ ತನ್ನ ಒಬ್ಬ ಎಲ್ಡರ್ ಸಿಸ್ಟರ್ ಜೊತೆ ಅದೇ ಊರಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಇಬ್ಬರು ಇರ್ತಾರೆ. ಇವಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹುಡುಗನ ಪರಿಚಯವಾಗುತ್ತೆ. ಆ ಹುಡುಗನ ಹೆಸರು ಸೂರಜ್. ಇವನು ಉದ್ದಿಮೆಯಿಂದ ಒಬ್ಬ ಎಲೆಕ್ಟ್ರಿಷಿಯನ್. ಇವನ ಊರು ಅಲ್ಲಿಯೇ ಫತೇಪುರ. ಸೊ ಇಬ್ಬರಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯವಾಗುತ್ತೆ. ಪರಿಚಯ ಪ್ರೀತಿಯಾಗಿ ಬದಲಾಗುತ್ತೆ. ಸೊ ಇಬ್ಬರು ಪರಸ್ಪರ ಡಿಸೈಡ್ ಮಾಡಿ ಇಬ್ಬರು ಲಿವಿಂಗ್ ರಿಲೇಷನ್ಶಿಪ್ನಲ್ಲಿ ಇರಲಿಕ್ಕೆ ಒಪ್ಕೋತಾರೆ. ಸೊ ಇಬ್ಬರಿಗೂ ಪರಸ್ಪರ ಪ್ರೀತಿಯಾಗುತ್ತೆ. ಈ ಪ್ರೀತಿ ಇಬ್ಬರನ್ನ ಲಿವಿಂಗ್ ರಿಲೇಷನ್ಶಿಪ್ನಲ್ಲಿ ಇರೋ ಹಾಗೆ ಮಾಡುತ್ತೆ. ಸೊ ಇಬ್ಬರು ಹನುಮಂತ ವಿಹಾರ ಎನ್ನುವ ಏರಿಯಾದಲ್ಲಿ ಒಂದು ರೂಮನ್ನು ರೆಂಟಲ್ ಆಗಿ ತೆಗೆದುಕೊಂಡು ಇಬ್ಬರು ಈ ಲಿವಿಂಗ್ ರಿಲೇಷನ್ಶಿಪ್ನಲ್ಲಿ ಇರಲಿಕ್ಕೆ ಆರಂಭಿಸ್ತಾರೆ. ಸೊ ಸ್ವಲ್ಪ ದಿನ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ದಿನ ಕಳೆದ ಮೇಲೆ ಈ ಸಂಬಂಧಗಳಲ್ಲಿ ಬಿರುಕು, ಅನುಮಾನ ಎಲ್ಲವೂ ಹುಟ್ಟುತ್ತೆ. ಸೊ ಈ ಸೂರಜ್ಗೆ ಮತ್ತೊಂದು ಹುಡುಗಿಯ ಜೊತೆ ಅಫೈರ್ ಇರೋದನ್ನು ಈ ಆಕಾಂಕ್ಷ ಕಂಡು ಹಿಡಿದಿರ್ತಾಳೆ. ಸೊ ಇಬ್ಬರಿಗೂ ಇದೇ ವಿಷಯದಲ್ಲಿ ಪದೇ ಪದೇ ಜಗಳ ಕೂಡ ಆಗ್ತಾ ಇರುತ್ತೆ. ಸೊ ಹೀಗೆ ಜಗಳ ಅತಿರೇಕಕ್ಕೆ ಹೋದಾಗ ಈ ಆಕಾಂಕ್ಷ ಅವನ ಜೊತೆ ಲಿವಿಂಗ್ ರಿಲೇಷನ್ಶಿಪ್ಪನ್ನು ಬಿಟ್ಟು ಮೊದಲಿನ ಹಾಗೆ ತನ್ನ ಅಕ್ಕನ ಜೊತೆ ಇರೋದಕ್ಕೆ ಚಾಲೂ ಮಾಡಿರ್ತಾಳೆ. ಸೊ ಈ ವಿಷಯ ಸೂರಜ್ಗೆ ತುಂಬ ದುಃಖಕರವಾಗಿರುತ್ತೆ. ಸೊ ಹೀಗೆ ಒಂದು ದಿವಸ ಅವನು ಅಂದರೆ ಜುಲೈ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಆಕಾಂಕ್ಷ ಕೆಲಸ ಮಾಡ್ತಿದ್ದಂತಹ ರೆಸ್ಟೋರೆಂಟ್ಗೆ ಹೋಗ್ತಾನೆ. ಹೋಗ್ಬಿಟ್ಟು ಇದೇ ವಿಷಯವನ್ನು ಆಕೆಯ ಜೊತೆ ಚರ್ಚೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ಸಲದ ಹಾಗೆ ಈ ಸಲ ಕೂಡ ಇವರಿಬ್ಬರಿಗೂ ಜಗಳ ಸ್ಟಾರ್ಟ್ ಆಗುತ್ತೆ. ಈ ಜಗಳ ಎಲ್ಲಿವರೆಗೆ ಹೋಗುತ್ತೆ ಅಂದರೆ ರೆಸ್ಟೋರೆಂಟ್ನಲ್ಲಿ ಆರಂಭವಾದ ಜಗಳ ರೂಮ್ವರೆಗೂ ತಲುಪುತ್ತೆ.
ಸೊ ಈ ಜಗಳದ ಆವೇಶದಲ್ಲಿ ಸೂರಜ್ ಈಕೆಯನ್ನು ಚೆನ್ನಾಗಿ ಹೊಡೆದು ಕತ್ತು ಹಿಸುಕಿ ಉಸಿರುಗಟ್ಟಿಸಿ ಕೊಲೆ ಮಾಡಿಬಿಡ್ತಾನೆ. ಸೊ ಈಗ ನೋಡ್ತಾನೆ ಬಾಡಿಯನ್ನು ಡಿಸ್ಪೋಸಲ್ ಮಾಡಬೇಕು, ಇಲ್ಲಾಂದರೆ ಇವನು ಪೊಲೀಸರಿಗೆ ಸಿಕ್ಕಾಕೊಳ್ಳೋದಂತೂ ಗ್ಯಾರಂಟಿ. ಆವಾಗ ತನ್ನ ಫ್ರೆಂಡ್ ಒಬ್ಬನನ್ನು ಕರೆ ಮಾಡಿ ಕರೆಸ್ಕೋತಾನೆ. ಕರೆಸ್ಕೊಂಡು ಇವಳದೇ ಒಂದು ಸೂಟ್ ಕೇಸ್ ಬ್ಯಾಗ್ನಲ್ಲಿ ಈ ಬಾಡಿಯನ್ನು ತುಂಬ್ತಾನೆ. ತುಂಬಿಟ್ಟು ನೂರು ಕಿಲೋಮೀಟರ್ ದೂರ ಒಂದು ಬಂದಾ ಎಂಬ ವಿಲೇಜ್ನಾಗೆ ಹೋಗ್ತಾರೆ. ಅಲ್ಲಿ ಯಮುನಾ ನದಿ ಹರಿತಿರುತ್ತೆ. ಆ ನದಿಯಲ್ಲಿ ಈ ಸೂಟ್ ಕೇಸನ್ನು ಎಸೆದು ಬಂದುಬಿಡ್ತಾರೆ. ಇತ್ತ ಈಕೆಯ ತಾಯಿ ವಿಜಯಶ್ರೀ ತನ್ನ ಮಗಳಿಂದ ಕರೆ ಬರುತ್ತೆ ಎನ್ನುವ ಆಶಯದಲ್ಲಿ ಇರ್ತಾಳೆ. ಒಂದು ಕರೆ ಕೂಡ ಅವಳಿಗೆ ಬರೋದಿಲ್ಲ. ಆವಾಗ ಅವಳಿಗೆ ಡೌಟ್ ಬರುತ್ತೆ ಮತ್ತು ಅವಳ ಫೋನ್ ಸ್ವಿಚ್ ಆಫ್ ಇರೋದು ಕೂಡ ಇವಳಿಗೆ ಕರೆ ಮಾಡಿದಾಗ ಗೊತ್ತಾಗಿರುತ್ತೆ. ಸೊ ಆವಾಗ ಅವಳು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ. ಒಂದು ದಿನಾಂಕ ಆಗಸ್ಟ್ ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪೊಲೀಸರಿಗೆ ನನ್ನ ಮಗಳು ಹೀಗೆ ಕಾಣ್ತಾ ಇಲ್ಲ ಅಂಥೇಳಿ ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ತಾಳೆ. ಸೊ ಕಂಪ್ಲೇಂಟಲ್ಲಿ ಆಕೆ ಹೇಳಿರ್ತಾಳೆ, ನನ್ನ ಮಗಳು ಹೀಗೆ ಸೂರಜ್ ಅನ್ನುವ ವ್ಯಕ್ತಿಯ ಜೊತೆ ಲಿವಿಂಗ್ ರಿಲೇಷನ್ಶಿಪ್ನಲ್ಲಿ ಹನುಮಂತ ವಿಹಾರದ ಒಂದು ಏರಿಯಾದಲ್ಲಿ ಇದ್ಲು, ಇವರ ಮೊಬೈಲ್ ಲೊಕೇಶನನ್ನು ಟ್ರೇಸ್ ಮಾಡಿ ನನಗೆ ಗೊತ್ತಾಗುತ್ತೆ ಅಂತ ಆಕೆ ಹೇಳಿರ್ತಾಳೆ. ಆದರೆ ಪೊಲೀಸರು ಆರಂಭದಲ್ಲಿ ಇವಳು ಯಾರಾದ್ರೂ ಜೊತೆ ಓಡಿ ಹೋಗಿರ್ಬೋದು, ಹಾಗಾಗಿ ಈ ಕೇಸನ್ನು ಅಷ್ಟು ಸೀರಿಯಸ್ ಆಗಿ ಅವರು ಕನ್ಸಿಡರ್ ಮಾಡುವುದಿಲ್ಲ. ಸೆಪ್ಟೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಂದು ಆಕೆಯ ಸತತ ಪ್ರಯತ್ನದಿಂದ ಪೊಲೀಸರು ಈ ಕೇಸನ್ನು ಕೈಗೆತ್ಕೋತಾರೆ. ಸೊ ಮೊಬೈಲ್ ಲೊಕೇಶನನ್ನು ಟ್ರೇಸ್ ಮಾಡಿದಾಗ ಗೊತ್ತಾಗುತ್ತೆ ಇವರಿಬ್ಬರ ಕೊನೆಯ ಲೊಕೇಶನ್ ಆ ರೂಮ್ನಲ್ಲಿ ಕಂಡು ಬಂದಿತ್ತೆಂದು. ಈಗ ಪೊಲೀಸರು ಈ ಸೂರಜ್ ಮತ್ತು ಈತನ ಫ್ರೆಂಡನ್ನು ಅರೆಸ್ಟ್ ಮಾಡಿದ್ದಾರೆ. ಇವರಿಬ್ಬರನ್ನು ಕೋರ್ಟಿಗೆ ಹಾಜರುಪಡಿಸಬೇಕು. ಸೊ ಭಾರತೀಯ ನೀತಿ ಸಂಹಿತೆ ಪ್ರಕಾರ ಮುನ್ನೂರ ಎರಡು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿರಬಹುದೆಂದು ನ್ಯೂಸ್ ಮುಖಾಂತರ ನಮಗೆ ಗೊತ್ತಾಗಿದೆ. ಸೊ ಈ ಕೇಸ್ನಲ್ಲಿ ಯಾರಾದರೂ ಏನನ್ನಾದರೂ ಕಳೆದುಕೊಂಡಿದ್ರೆ ಅದು ಕೇವಲ ಆಕಾಂಕ್ಷಳ ತಾಯಿ ಮಾತ್ರ. ಏಕೆಂದರೆ ಇಪ್ಪತ್ತು ವರ್ಷ ಸಾಕಿ ಸಲುಹಿದಂಥ ಮಗಳು ಇನ್ಮುಂದೆ ಅವರಿಗೆ ಕೇವಲ ಒಬ್ಬ ನೆನಪು ಮಾತ್ರ. ಅವರು ತಮ್ಮ ಇಡೀ ಜೀವನವನ್ನು ಇದೇ ನೆನಪಿನಲ್ಲಿ ಕಳೆಯಬೇಕೆಂದರೆ ತಮ್ಮ ಮಗಳು ಜೀವಂತ ಇದ್ದಳು, ಆದರೆ ಇನ್ನು ಮುಂದೆ ಎಂದು ಅವಳನ್ನು ಅವರು ನೋಡಲಾಗುವುದಿಲ್ಲ ಎನ್ನುವ ನೆನಪಿನೊಂದಿಗೆ ಕಳೆಯಬೇಕು. ಕೊನೆಯದಾಗಿ ಒಂದು ಮಾತು, ಯಾರು ಕೂಡ ಈ ರೀತಿ ಸೋಷಿಯಲ್ ಮೀಡಿಯಾ ಟ್ರ್ಯಾಪ್ಗಳಿಗೆ ಬಲಿಯಾಗಬೇಡಿ. ಸ್ವಲ್ಪ ದಿವಸದ ಪರಿಚಯಕ್ಕಾಗಿ ತಮ್ಮ ಇಡೀ ಜೀವನವನ್ನು ಸಮರ್ಪಣೆ ಮಾಡುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಯಾರಾದರೂ ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ನಮ್ಮ ವಿಡಿಯೋ ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿ ಕ್ರೈಮ್ ರಿಲೇಟೆಡ್ ಎಪಿಸೋಡ್ಸ್ಗಳನ್ನು ನಮ್ಮ ಚಾನಲ್ ಮುಖಾಂತರ ನಾವು ಮಾಡ್ತಾ ಇರ್ತೇವೆ. Subscribe ಮಾಡಿ ಮತ್ತು ನಮಗೆ ಪ್ರೋತ್ಸಾಹವನ್ನು ತೋರಿಸಿ.